ನಮಸ್ಕಾರ ಸ್ನೇಹಿತರೆ, welcome to Shivashree learning ಸೆಂಟರ್ಗೆ ಸುಸ್ವಾಗತ. ಮೊದಲನೇ ಪ್ರಶ್ನೆ GPSTR ಸಂಬಂಧಪಟ್ಟಂತೆ, the density of fresh water is dash dash the density of salt water. ಅಂದರೆ ಫ್ರೆಶ್ ವಾಟರ್ಗಿಂತ ಸಾಲ್ಟ್ ವಾಟರ್ ಡೆನ್ಸಿಟಿ ಏನಾಗಿರುತ್ತದೆ ಅಂತ. Option A more than, option B less than, option C equal to, option D negligible compared with. ಇದಕ್ಕೆ ಸರಿಯಾದ ಉತ್ತರ ಲೆಸ್ ದ್ಯಾನ್ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಡೆನ್ಸಿಟಿ ಆಫ್ ಫ್ರೆಶ್ ವಾಟರ್ ಕಡಿಮೆ ಇರುತ್ತದೆ. ಯಾಕೆ? ಸಾಲ್ಟ್ ವಾಟರ್ಗಿಂತ ಡೆನ್ಸಿಟಿ ಫ್ರೆಶ್ ವಾಟರ್ದು ಕಡಿಮೆ ಇರುತ್ತದೆ. ಅದೇ ಥರ ಎರಡನೇ ಪ್ರಶ್ನೆ, find the velocity in meter per second that a car will achieve after 20 seconds if it starts from rest and accelerates at 3.2 meter per second square. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 72, ಆಪ್ಷನ್ ಬಿ 36, option C 108, option D 64. ಇದನ್ನು ಯಾವ ರೀತಿ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಸ್ನೇಹಿತರೆ ಅಂತಂದರೆ, ಒಂದು ಆಬ್ಜೆಕ್ಟ್ ಇದೆ, ಅದು ಮೂವ್ ಆಗ್ತಾಯಿದೆ. ಇದರ initial velocity is equal to 0 ಇರುತ್ತದೆ ಅಲ್ವಾ ಸ್ನೇಹಿತರೆ? ಅದೇ ಥರ ಇಲ್ಲಿ ಏನು ಕೇಳಿದಾರಪ್ಪ ಅಂತಂದರೆ ಫೈನಲ್ ವೆಲಾಸಿಟಿ ಕೇಳಿದ್ದಾರೆ ಸ್ನೇಹಿತರೆ. ಫೈನಲ್ ವೆಲಾಸಿಟಿ is 0. ಇಲ್ಲಿ ಇನ್ನೇನು ಕೊಟ್ಟಿದ್ದಾರೆ? ಆಕ್ಸಿಲರೇಷನ್ ಕೊಟ್ಟಿದ್ದಾರೆ. A is equal to 3.2 meter per second square ಅಲ್ವಾ ಸ್ನೇಹಿತರೆ? ಇದಕ್ಕೆ ಈಕ್ವೇಷನ್ ಏನಪ್ಪ ಅಂತಂದರೆ v is equal to u plus a into t. ಇಲ್ಲಿ ನಾವು ಕಂಡುಹಿಡಿಯಬೇಕಾದ್ರೆ ಏನಪ್ಪ ಅಂತಂದರೆ final velocity v is equal to, ಇಲ್ಲಿ ಇನಿಷಿಯಲ್ ವೆಲಾಸಿಟಿ 0 ಇದೆ. ಅದೇ ಥರ ಆಕ್ಸಿಲರೇಷನ್ ಕೊಟ್ಟಿದ್ದಾರೆ 3.2. ಅದೇ ಥರ ಟೈಮ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಟೈಮ್ ಎಷ್ಟಪ್ಪ ಅಂದರೆ 20 ಸೆಕೆಂಡ್, 20 ಸೆಕೆಂಡ್, 20 ಸೆಕೆಂಡ್ ಅಲ್ವಾ ಸ್ನೇಹಿತರೆ? Final velocity v is equal to, ಇದನ್ನು ಗುಣಾಕಾರ ಮಾಡಿದ್ರೆ ಸ್ನೇಹಿತರೆ 64 ಬರುತ್ತದೆ. So answer is option D. Answer is option D.
ಅದೇ ಥರ ಮೂರನೇ ಕ್ವಶನ್ನು ಸ್ನೇಹಿತರೆ, chlorine gas is used in manufacture of which of the following ಅಂತ ಕೇಳಿದ್ದಾರೆ. ಇದಕ್ಕೆ option A baking powder, option B baking soda, option C bleaching powder, option D washing soda. ಅಂದರೆ ಕ್ಲೋರಿನ್ ಗ್ಯಾಸನ್ನು ಯಾವುದನ್ನು ಪ್ರಿಪೇರ್ ಮಾಡೋಕ್ಕೆ, ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಉಪಯೋಗಿಸ್ತೇವೆ? ಅಂದರೆ ಬ್ಲೀಚ್ ಏನಪ್ಪ, ಕ್ಲೋರಿನ್ ಗ್ಯಾಸನ್ನು ಬ್ಲೀಚಿಂಗ್ ಪೌಡ್ರನ್ನು ತಯಾರು ಮಾಡೋದಕ್ಕೆ ನಾವು ಉಪಯೋಗಿಸ್ತೇವೆ ಸ್ನೇಹಿತರೆ. ಅದೇ ಥರ ನಾಲ್ಕನೇ question, find the work done in joules in moving of a charge of 1.6 coulombs across a potential difference of 0.8 volt. Option A, ಇದಕ್ಕೆ ಸರಿಯಾದ ಉತ್ತರ option A 1.28, option B 2, option C 2.56, option D 0.5. ಈ ಒಂದು ಪ್ರಶ್ನೆಯನ್ನು ಸೆಕೆಂಡ್ PUC chapter ಯಾವುದಪ್ಪ ಅಂತಂದರೆ ಎಲೆಕ್ಟ್ರಿಕ್ ಪೊಟೆನ್ಷಿಯಲ್ ಆ್ಯಂಡ್ ಕೆಪಾಸಿಟರ್ ಎಂಬ ಚಾಪ್ಟರಿಂದ, ಅಧ್ಯಾಯದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಇಲ್ಲಿ ಒಂದು ಚಾರ್ಜ್ ಇದೆ ಸ್ನೇಹಿತರೆ, ಅದನ್ನು ಎ ಅಂತ ಇಟ್ಕೊಳ್ಳೋಣ. ಎ ಪಾಯಿಂಟ್ ಎ ಇಂದ ಬಿಗೆ ತರಲಿಕ್ಕೆ ಒಂದು ಚಾರ್ಜನ್ನು ಎಷ್ಟು ವರ್ಕ್ ಡನ್ ನಡೆದಿದೆ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ W is equal to question mark ಸ್ನೇಹಿತರೆ. ಇನ್ನೇನು ಡೇಟಾ ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಳೋಣ. ಚಾರ್ಜ್ ಕೊಟ್ಟಿದ್ದಾರೆ. ಚಾರ್ಜನ್ನು small q is equal to 1.6 coulomb. ಅದೇ ಥರ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಕೊಟ್ಟಿದ್ದಾರೆ. Potential difference is equal to 0.8 volt. ಇದಕ್ಕೆ ಫಾರ್ಮುಲಾ ಏನಪ್ಪ ಅಂತಂದರೆ potential difference is equal to work done divided by charge. ಇಲ್ಲೇನು ಕೊಟ್ಟು ಕೇಳಿದಾರಪ್ಪ ಅಂದರೆ ವರ್ಕ್ ಡನ್ ಕೇಳಿದ್ದಾರೆ. ಸೊ ಹಾಗಾಗಿ work done is equal to potential difference into charge is equal to, ಇಲ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಎಷ್ಟಿದೆ? 0.8 ಇದೆ. ಅದೇ ಥರ ಚಾರ್ಜ್ ಎಷ್ಟಿದೆಯಪ್ಪ ಅಂತಂದರೆ 1.6. ಇವೆರಡನ್ನೂ ಗುಣಾಕಾರ ಮಾಡಿದಾಗ ಸ್ನೇಹಿತರೆ, 18 ಆರ್ಲ 128. ಇಲ್ಲಿ ಒಂದು ಸ್ಥಾನ, ಇಲ್ಲಿ ಎರಡು ಸ್ಥಾನ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಕ್ಬೇಕು, ಒಂದು ಎರಡು. ಹಾಗಾಗಿ ಸ್ನೇಹಿತರೆ 1.28 ಬರುತ್ತೆ. ಆಪ್ಷನ್ ಎ, ಇಲ್ಲಿ ಆಪ್ಷನಲ್ಲಿ ಯಾವುದಿದೆ? ಆಪ್ಷನ್ ಎ 1.28 ಸರಿಯಾದಂಥ ಉತ್ತರ. ಧನ್ಯವಾದಗಳು ಸ್ನೇಹಿತರೆ.